ಸರ್ ನಮಸ್ತೆ.
ಹೆಸರು ನಮ್ಮ ಹೆಸರು ಇರ್ಬೋದು, ಬಟ್ ವಿಧಿದ ವ್ಯಾಪಾರ.
ಈ ರೋಡ್ಗೆ, ಇದು ಬಸ್ ರೋಡು, ಎದುರು ಕಾಣ್ತಾ ಇರೋದೇ ಗ್ರಾಮ. ಗ್ರಾಮಕ್ಕೆ ಮತ್ತು ಬಸ್ ರೋಡ್ಗೆ ಅಟ್ಯಾಚ್ ಆದಂಗೆ 20gunte ತೆಂಗಿನ ತೋಟ. ಈ ಸೀಮೆಹುಲ್ಲು ಸೇರ್ಕೊಂಡಾಗೆ ತೆಂಗಿನ ಮರಗಳು ಸೇರಿ ತೆಂಗಿನ ತೋಟ 20gunte ಜಾಗ ಒಂದೇ ಪ್ಲಾಟ್ಗೈತೆ. ಜಾಗ ತುಂಬ ಚೆನ್ನಾಗಿದೆ.
ಎಲ್ಲ ಗಿರಾಕಿ ತೋರ್ಸ್ಮಾ.
ಜಾಗ ಎಲ್ಲ ಫಲ ಬಿಡ್ತಾ ಇದ್ದಾವೆ ತೆಂಗಿನ ಮರಗಳೆಲ್ಲ. ಜಾಗ ತುಂಬ ಚೆನ್ನಾಗಿದೆ. ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ಡಾಂಬರ್ ರಸ್ತೆಗೆ ನಿಮಗೆ 100 ಅಡಿ ಸಿಗುತ್ತೆ. ಚನ್ನಪಟ್ಟಣ ತಾಲೂಕು ರಿಜಿಸ್ಟ್ರೇಷನ್ ಇದು. 20gunte ತೆಂಗಿನ ತೋಟ. ನಿಮಗೆ ತೆಂಗಿನ ಮರಗಳು ಒಂದು 20 ತೆಂಗಿನ ಮರಗಳು ಬರ್ತವೆ. ಎಲ್ಲ ಫಲ ಬಿಡ್ತಾ ಇರುವಂಥವು 20 ತೆಂಗಿನ ಮರ ಬರ್ತವೆ. ಜಾಗ ಮಾತ್ರ ಸೂಪರ್ ಜಾಗ. ಒಂದೇ ಪ್ಲಾಟ್ ಆಗೈತೆ ಜಾಗ. Pure red soil, Channapatna taluk registration, bus ರೋಡ್ಗಿರುವಂತಹ ಜಾಗ. ಬೆಂಗಳೂರಿಂದ ಈ ಜಾಗಕ್ಕೆ 80 ಕಿಲೋಮೀಟ್ರ್ ಆಗುತ್ತೆ ನಿಮಗೆ. ಚನ್ನಪಟ್ಟಣದಿಂದ 20 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಗ್ರಾಮಕ್ಕೆ ಅಟ್ಯಾಚ್ ಇರೋದು. ನಿಮಗೆ 24 ಗಂಟೆ ಟೈಮ್ ಕರೆಂಟ್ ಸಿಗುತ್ತೆ. ಎಲ್ಲ ಊರಲ್ಲಿ ಗ್ರಾಮಕ್ಕೆ ಏನು ಸೌಕರ್ಯ ಇದೆ ಎಲ್ಲ ಸೌಕರ್ಯನೂ ಈ ಜಾಗದಲ್ಲಿ ಪಡ್ಕೋಬೋದು. ಜಾಗ ತುಂಬ ಚೆನ್ನಾಗಿದೆ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.